ಶಿಕ್ಷಣ ಸಚಿವರೇ ಇಲ್ಲಿ ನೋಡಿ ಸರ್ಕಾರಿ ಶಾಲೆ ಮಕ್ಕಳ ಹಣೆಬರಹ.
ಆಗೈತಿ.
ರಿಸೆಸ್ಗೆ ಹೋಗಾಕ ಜಾಗ ಇಲ್ರಿ. ಆಟ ಆಡಂತ್ಲೆ ಹೊಲ್ದಾಗ ಹೋಗಂತ್ಲೆ ಎಲ್ಲ ಬೈತಾರ್ರಿ.
ಹಾ.
ನೀರಿನ ವ್ಯವಸ್ಥೆ ಇಲ್ರಿ. ಕಟ್ಟಡ ಒಂದ ಐತ್ರಿ. ಅಭ್ಯಾಸ ಮಾಡಾಕ್ರಿ ಇದನ್ ಗಾಳಿ ಎಲ್ಲ ಬರವತ್ರಿ.
ಹ್ಮ್ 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 ಆಯ್ತು. ಮತ್ತೆ ಇಲ್ಲಿ ಆ, ಪಾಠ ಎಲ್ಲ ಮಾಡ್ತಾರ ಶಿಕ್ಷಕರು?
ಹಾ ರೀ.
ಚಂದ ಹೇಳ್ತಾರ?
ಹಾ ರೀ.
ತಿಳಿತೈತಿ?
ಹಾ ರೀ.
ಹಾ.
ನಮ್ಮದು ಒಂದ ರೂಮ್ ಐತ್ರಿ.
ಹಾ.
ಅಭ್ಯಾಸದ ಮಾಡಕ್ ತೊಂದ್ರೆ ಆಗ್ತೈತ್ರಿ. ಒಂದ್ರಿಂದ ಐದ್ರಿ ಒಂದ ಕ್ಲಾಸ್ ಒಳಗ್ ಕೂತಿರ್ತೀವ್ರಿ.
ಹ್ಮ್.
ಅವ್ರದವ್ರಿ ಹತ್ತಿ ಕೂತಿರ್ತೀವ್ರಿ. ನಮ್ ಸಾಲಿ ಮುಂದ್ ಕಿನಾಲ್ ಐತ್ರಿ. ಆಟ ಆಡಂತ್ಲೆ ಹೊಲ್ದಾಗದು ಹೋಗಂತ್ಲೆ ರೀ ಹೊಲ್ದಾಗ್ನವ್ರು ಬಂದ್ ಬೈತಾರ್ರಿ.
ಹಾ, ಈಗ ನಿಮಗೆ ಏನಾಗ್ಬೇಕಾಗೈತಿ? ಏನೇನ್ ಆಗ್ಬೇಕು ಸರ್ಕಾರ ಕಡೆ?
ನಮಗ್ ಶೌಚಾಲಯ ಶೌಚಾಲಯ ರೀ, ಕೊಠಡಿ ರೀ, ನೀರಿಂದ್ ವ್ಯವಸ್ಥೆ ರೀ.
ಹ್ಮ್. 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 ಓಕೆ.
ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಗ್ರಾಮೀಣ ಪ್ರದೇಶದ ಪೂಜಾರಿ ತೋಟದಲ್ಲಿರುವ ಸರ್ಕಾರಿ ಶಾಲೆ ಮಕ್ಕಳ ಹಣೆಬರಹ ಅಧಿಕಾರಿಗಳೇ ತಿದ್ದಿದ್ದಾರಾ ಅಥವಾ ನಿರ್ಲಕ್ಷ್ಯ ತೋರುತ್ತಿದ್ದಾರಾ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಮಾನ್ಯ ಶಿಕ್ಷಣ ಸಚಿವರೇ, ದೇವರು ವರ ಕೊಟ್ಟರೂ ಪೂಜಾರಿ ಕೊಡಲಿಲ್ಲ ಎನ್ನುವ ಗಾದೆ ಮಾತು ನಿಜವಾಗಿದೆ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಪ್ರಾರಂಭವಾದ ಪೂಜಾರಿ ತೋಟದ ಈ ಸರ್ಕಾರಿ ಶಾಲೆ ಒಂದೇ ಕೊಠಡಿ ಇದ್ದು ಮಳೆ ಬಿಸಿಲು ಎನ್ನದೆ ಶಾಲಾ ಮಕ್ಕಳು ಆಸರೆ ಕಾಣದೆ ಶಾಲೆಯಿಂದ ಹೊರಗಡೆ ಕುಳಿತು ವಿದ್ಯಾಭ್ಯಾಸ ಮಾಡುವ ಪರಿಸ್ಥಿತಿ ಎದುರಾಗಿದೆ. ಸುಮಾರು ಮೂವತ್ತೈದು ಶಾಲಾ ಮಕ್ಕಳು ವ್ಯಾಸಂಗ ಮಾಡುತ್ತಿರುವ ಈ ಶಾಲೆ ದಿನಾಲೂ ಒಂದರಿಂದ ಐದರವರೆಗೆ ತರಗತಿಗಳು ನಡೆಯುತ್ತವೆ. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆ ತೋರಿದ್ದು ದುರದೃಷ್ಟಕರ ಸಂಗತಿಯಾಗಿದೆ. ಶಾಲೆಯಲ್ಲಿ ಮಕ್ಕಳಿಗೆ ಕುಡಿಯಲು ನೀರಿಲ್ಲ, ಶೌಚಾಲಯ ಅಂತೂ ಮೊದಲೇ ಇಲ್ಲ. ಇನ್ನು ಕುಳಿತು ಅಭ್ಯಾಸ ಮಾಡಬೇಕಾದರೆ ಆಸರೆ ಇಲ್ಲ. ಶಾಲೆ ಹೊರಗೆ ಕುಳಿತು ಮಳೆ ಬಿಸಿಲು ಎನ್ನದೆ ವಿದ್ಯಾಭ್ಯಾಸ ಮಾಡುತ್ತಿರುವ ಶಾಲಾ ಮಕ್ಕಳು. ಅಷ್ಟಕ್ಕೂ ಶಾಲೆ ಈ ಸ್ಥಿತಿಗೆ ಅಸಲಿ ಕಾರಣ ಕೊಟ್ಟ ಪಾಲಕರು, ಅಸಲಿ ಮಾಲೀಕರು ಹಾಗೂ ಅಧಿಕಾರಿಗಳ ನಡುವೆ ಶಾಲೆಯ ಜಾಗದ ತಕರಾರು. ಏನೇ ಆಗಲಿ ಶಾಲೆ ಮಕ್ಕಳಿಗೆ ಶಾಲಾ ಕೊಠಡಿ, ಕುಡಿಯುವ ನೀರು, ಶೌಚಾಲಯ ಬೇಕಾಗಿದ್ದು ಅಧಿಕಾರಿಗಳು ಬೇಗನೆ ಈ ಸಮಸ್ಯೆ ಬಗೆಹರಿಸಿಕೊಳ್ಳಿ ಎನ್ನುವ ನಮ್ಮ ಏಯ್ಟಿ ಫೈವ್ News Box ವಾಹಿನಿಯ ಆಶಯವಾಗಿದೆ. ಪ್ರತಿನಿಧಿ ಲೋಕೇಶ್ ನಸ್ಲಾಪುರಿ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ eighty five News Box Kannada. Like and share, subscribe.
ಒಂದೇ.
ಹಾಂ ಹಾಂ
ನಮಸ್ಕಾರ ರೀ, ನಾವು ರಾಯಬಾಗ್ ಗ್ರಾಮೀಣ ಸಿದ್ದಪ್ಪ ಮೇತ್ರಿ ಅಂತ ಮಾತಾಡೋದು.
ಹಾಂ
ನಮ್ಮದು ಇಲ್ಲಿ ರಾಯಬಾಗ್ ಗ್ರಾಮೀಣದಲ್ಲಿ ಸರ್ಕಾರಿ ಶಾಲೆ ಇದೆ. ಸುಮಾರು ಇಪ್ಪತ್ತೈದು ಹಿಡ್ಕೊಂಡು ಮೂವತ್ತು ವರ್ಷದಿಂದ ಶಾಲೆ ಇದೆ ಇದು.
ಹ್ಞೂ
ಇಲ್ಲಿ ನಮ್ಮ ಮಕ್ಕಳು ಎಲ್ಲರೂ ಇಲ್ಲೇ ಇದೇ ಶಾಲೆಯಲ್ಲೇ ಬರಬೇಕು. ಇದನ್ನು ಬಿಟ್ಟರೆ ಬೇರೆ ಕಡೆ ಶಾಲೆ ಇಲ್ಲ ಅಂತ.
ಹ್ಞೂ
ಇಲ್ಲಿ ಸ ಏನಾಗಿದೆ ಅಂದರೆ ಸಮಸ್ಯೆ, ಒಂದೇ ಕೊಠಡಿ ಇದೆ.
ಹ್ಞೂ
ಅದೇ ಕೊಠಡಿಯಲ್ಲಿ ಮೂವತ್ತೈದು ಮಕ್ಕಳು ಒಂದನೇ ತರಗತಿಯಿಂದ ಹಿಡ್ಕೊಂಡು ಐದನೇ ತರಗತಿವರೆಗೂ ಎಲ್ಲ ಒಂದೇ ಕೊಠಡಿಯಲ್ಲಿ ವಿದ್ಯಾಭ್ಯಾಸ ಮಾಡಬೇಕು. ಮತ್ತು ಉಪನ್ಯಾಸರು ಎಲ್ಲ ಉಪನ್ಯಾಸಕರು ಆಗಲಿ, ಶಿಕ್ಷ ಶಿಕ್ಷಕರಾಗಲಿ ಎಲ್ಲರೂ ಒಳ್ಳೆಯವರೇ ಇದ್ದಾರೆ. ಆದರೆ ಅವ್ರಿಗೆ ಎಲ್ಲಿಯೂ ಹುಡುಗರೇ ಆಗಲಿ ಅಥವಾ ಶಿಕ್ಷಕರೇ ಆಗಲಿ ಯಾರಿಗೂ ಹೊರಗಡೆ ಶೌಚಾಲಯಕ್ಕೆ ಹೋಗೋದಾಗಲಿ ವ್ಯವಸ್ಥೆ ಇಲ್ಲ. ಆಮೇಲೆ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಮುಂದೆ ಮೈದಾನ ಇಲ್ಲ, ಆಟ ಆಡೋದಕ್ಕೆ ಹುಡುಗರಿಗೆ ಮೈದಾನ ಇಲ್ಲ. ಆಮೇಲೆ ಮುಂದೆ ಕೆನಾಲ್ ಇದೆ ಸರ್. ಕೆನಾಲದಲ್ಲಿ ಹೋಗಬೇಕಂದ್ರೆ ಹುಡುಗರಿಗೆ ಆಚೆ ಆ ಕಡೆ ಒಂದು ಕಂಪೌಂಡ್ ಮಾಡ್ಕೊಂಡಿಲ್ಲ. ಯಾವುದೇ ಸರ್ಕಾರಿ ನೌಕರರಾಗಲಿ ಅಥವಾ ತಹಶೀಲ್ದಾರ್ ಆಗಲಿ, ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ನಮ್ಮ ಶಾಲೆ ಕಡೆ ನೋಡ್ತಾ ಇಲ್ಲ. ಹೀಗಾಗಿ
ಅಂದ್ರೆ ಈ ಕಡೆ ಈ ಭಾಗದ ರಾಜಕಾರಣಿ ಏನು ಮಾಡ್ತಾ ಇದ್ದಾರೆ?
ಸರ್, ಈ ಭಾಗದ ರಾಜಕಾರಣಿ ಅಂತ ಅವ್ರು ಬರ್ತಾರೆ ಆ ಕಡೆದ ಆ ಕಡೆ ಸರ್. ಇಲ್ಲಿವರೆಗೂ ಒಂದು ಸಲನೂ ವಿಸಿಟ್ ಮಾಡಿಲ್ಲ ಮಾಡಿಲ್ಲ.
ಹ್ಞೂ
ಅವ್ರ ಗಮನಕ್ಕೆ ತಂದಿದ್ರು ಕೂಡ ಅವ್ರು ಯಾವಾಗೂ ಇದ್ರ ಬಗ್ಗೆ ಕೇರ್ ತೊಗೊಂಡಿಲ್ಲ ಸರ್.
ನೀವು ಶಾಸಕರ ಸಂಬಂಧಪಟ್ಟಂಥ ಶಾಸಕರ ವಿಷಯ ತಿಳಿಸಿದಿರಿ?
ಹಾಂ ಸರ್, ನಮ್ಮ ಸ ಶಾಲೆ ಶಿಕ್ಷಕರು ಅವ್ರು ಆಲ್ರೆಡಿ ಎಲ್ಲ ಪ್ರಯತ್ನ ಪಟ್ಟಿದ್ದಾರೆ ಸರ್.
ಹ್ಞೂ
ಮತ್ತು ಈಗ ಅದನ್ನು ಈಗ ಏನು ಯಾವ ಪರಿಸ್ಥಿತಿ ಬಂದಿದೆ ಸರ್ ಅಂದರೆ, ನಾವು ಹುಡು ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕಾದ್ರೆ ಅವ್ರಿಗೆ ಭಾಳ ತುಂಬ ಮುಜುಗರ ಆಗ್ತಾಯಿದೆ. ಅವ್ರ ಹುಡು ಮಕ್ಕಳು ತುಂಬ ಅಳ್ಕೊಳ್ತ ಏನೇದು ಆದರೂ ಒಂದೇ ಹತ್ತಿ ಜಾಗದಲ್ಲಿ, ಅಂದರೆ ಇಕ್ಕಟ್ಟಿನ ಜಾಗದಲ್ಲಿ ವಿದ್ಯಾಭ್ಯಾಸ ಅವ್ರಿಗೆ ಮಾಡೋಕೆ ಆಗ್ತಾಯಿಲ್ಲ.
ಅಂದರೆ ಸೈಡ್ ಸೈಡ್ ರೋಡ್ ಇದೆ, ಸ ಮುಂದೆ ಕಿನಾಲ್ ಇದೆ.
ಅದಕ್ಕೋಸ್ಕರ ಸ ಹಾಂ, ಸೈಟ್ ರೋಡು ಇದೆ, ಮುಂದೆ ಕೆನಾಲು ಇದೆ. ಹೀಗಾಗಿ ಶಿಕ್ಷಕರಿಗೂ ಸಮಸ್ಯೆ ಆಗ್ತಾಯಿದೆ, ನಮ್ಮ ಮಕ್ಕಳಿಗೂ ಸಮಸ್ಯೆ ಸಮಸ್ಯೆ ಆಗ್ತಾಯಿದೆ. ಅದ್ರ
ಅಂದ್ರೆ ಮಕ್ಕಳನ್ನ ಇಲ್ಲಿ ಶಾಲೆಗೆ ಕಳ್ಸ್ಬೇಕಾದ್ರೆ ಜೀವ ಕೈ ಹಿಡ್ಕೊಂಡು ಕಳ್ಸಾತ್ತೀರಿ.
ಹಾಂ, ಅಷ್ಟೇ ಸರ್. ಅದಕ್ಕೆ ನಾವು ತಂದು ಬಿಟ್ಟು ಹೋಗ್ತೀವಿ, ಆಮೇಲೆ ಶಾಲೆ ಬಿಟ್ಟು ಬಿಟ್ಟ ನಂತರ ಕರ್ಕೊಂಡು ಹೋಗ್ತೀವಿ, ಎಲ್ಲ ಮಾಡ್ತೀವಿ ಖರೆ. ಆದ್ರೂ ಸರ್ ಒಮ್ಮೊಮ್ಮೆ ನಮಗೂ ಕೆಲಸ ಅಂತ ಇರುತ್ತೆ. ಆ ಟೈಮ್ನಲ್ಲಿ ತುಂಬ ಸಮಸ್ಯೆ ಆಗುತ್ತೆ ಸರ್. ಈಗ ಮೇನಾಗಿ ಸರ್ ಇಲ್ಲಿ ಶಾಲೆಗೆ ಶಾಲೆ ಹೊಸ ಜಾಗ ಕೊಟ್ಟು ಹೊಸದಾಗಿ ಒಂದು ಶಾಲೆ ಕಟ್ಟಡ ಆಗಬೇಕು. ಆಮೇಲೆ ನೀರಾವರಿ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಇದೆಲ್ಲ ಆಗ್ಬೇಕು ಸರ್.
ಆಯ್ತು. ನಿಮ್ಮ ಹೆಸರು?
ಈ ಈ ಈ
ನಮ್ಮ ಹೆಸರು ಸಿದ್ದಪ್ಪ.
ಸರ್, ಇಲ್ಲಿ ನಮ್ಮ ಶಾಲೆಗೆ ಒಂದರಿಂದ ಐದನೇ ಹುಡುಗರು ಅದಾರೆ.
ಹ್ಞೂ ಹ್ಞೂ
ಟೋಟಲ್ ಮೂವತ್ತೈದು ಹುಡುಗರು ಅದಾರೆ. ಶಾಲೆ ಹುಡುಗರು ಇರಾಕ ಕೊಠಡಿ ಇಲ್ಲ, ಒಂದೇ ಐತಿ.
ಹ್ಞೂ
ಅದ ಕಾರಣದಿಂದ ಹೊರಗೆ ಕುಣ್ಸಿ ಕಳಿಸ್ತಾ ಇದಾರೆ. ಟೀಚರ್ಸ್ ಚಲೋ ಅದಾರ ಕಲ್ಸಕ ಜವಾಬ್ದಾರಿ.
ಹ್ಞೂ
ಆದ್ರೆ ಕುಂಡಾಕ ಕಟ್ಟಡ ಇಲ್ಲ, ಮೇನ ಕುಡಿಯಾಕ ನೀರಿಲ್ಲ, ಮತ್ತೊಂದಂದ್ರೆ ಶೌಚಾಲಯಗಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೇ ಈ ಶಾಲೆಯ ಸಮಸ್ಯೆ ಸರ್.
ಶಾಲೆ ಮೈದಾನ ಇಲ್ಲ.
ಮೈದಾನ ಇಲ್ಲ.
ಹ್ಞೂ ಅಲ್ಲಿ ಎಷ್ಟು ವರ್ಷದಿಂದ ಈ ರೀತಿ ಸಮಸ್ಯೆ ಐತಿ?
ಇದು ಸುಮಾರು ವರ್ಷ ಆಯ್ತು ಸರ್ ಶಾಲೆ.
ಈಗ ಸರ್ಕಾರದವ್ರು ಏನು ಗಮನಕ್ಕೆ ಬಂದದ?
ಸರ್ಕಾರದವ್ರು ಏನು ಗಮನಕ್ಕೆ ಇದ್ರಕ್ಕೆ ಬಂದೇ ಇಲ್ಲ ಸರ್.
ಅಧಿಕಾರಿಗಳು
ಯಾರು ಅಧಿಕಾರಿಗಳು ಏನು ನಮಗೇನು ಬಂದು ಗೊತ್ತಿಲ್ಲ ಸರ್.
ಅಧಿಕಾರಿಗಳು ಈ ಕಡೆ ಬಾ. ಹ್ಞೂ ಹ್ಞೂ
ಹ್ಞೂ
ಈ ಸೈಡ್ ಮುಂದೆ ಕಿನಾಲ್ ಐತ್ರಲ್ಲ, ಕಾಂಪೌಂಡ್ ಒಂದು ಇಲ್ಲ, ಅದಕ್ಕೆ ಏನಾದರೂ.
ಕಂಪೌಂಡ್ ರೇಟ್ನಲ್ಲ ಮೇನ್ ಹೈವೇ ಇದೆ.
ಇಲ್ಲ, ಅದೇ ಮಾಡ್ಬೇಕು ಸರ್. ಗೌರ್ಮೆಂಟ್ದವ್ರು ಯಾರೋ ಬಂದು ವರ್ಕ್ ಕೆಲಸನೂ ಮಾಡಿಲ್ಲ, ನೋಡೇ ಇಲ್ಲ ಈ ಕಡೆ.
ಒಟ್ಟು ನಿರ್ಲಕ್ಷ್ಯತನ ತೋರ್ತದಾರ.
ನಿರ್ಲಕ್ಷ್ಯ ಮಾಡ್ಯಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರವೀಣ್ ಪೂಜಾರಿ.
ಇಲ್ಲಿ
ಹಾಂ, ಎರಡು ಜನ ಇಲ್ಲಿದಾರೆ ನಮ್ಮ.
ಸರಿ.